ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಒಂದು ತರಗತಿಯಲ್ಲಿ ಆ, ಬೇರೆ ಬೇರೆ ವಿಭಿನ್ನ ರುಚಿಯ ವಿದ್ಯಾರ್ಥಿಗಳಿರೋದನ್ನು ನಾವು ಕಾಣ ಕಾಣ್ತೇವೆ ಕ್ಲಾಸ್ ರೂಮ್ ಒಳಗಡೆ. ಇವತ್ತು ನಾನು ಈ ವಿಡಿಯೋ ಮೂಲಕ ಟೀಚರ್ಸ್ಗೆ ಒಂದು ಟೂಲನ್ನು ಮತ್ತು ಟೆಕ್ನಿಕ್ಕನ್ನು ಹೇಳುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಏನಪ್ಪ ಇದು ಟೂಲು ಮತ್ತು ಟೆಕ್ನಿಕ್ ಅಂತ ಹೇಳಿದರೆ, ಕಲಿಯುವವರಲ್ಲಿ ಮೂರು ಥರ ಕಲಿಯುವವರು ಇರ್ತಾರೆ. ಕೆಲವರು ಆಡಿಯೋ ಲರ್ನರ್ಸು ಮತ್ತು ವಿಡಿಯೋ ಲರ್ನರ್ಸು ಮತ್ತು ಕೈನೆಸ್ಥೆಟಿಕ್ ಲರ್ನರ್ಸ್ ಅಂತ. ಅಂದರೆ ಕೆಲವ್ರು ಏನಂದರೆ ಆಡಿಯೋ ಲರ್ನಿಂಗ್ ಅವರು ತುಂಬ ಫಾಸ್ಟ್ ಚೆನ್ನಾಗಿರ್ತಾರೆ. ಆ ಆಡಿಯೋ ಲರ್ನರ್ಸ್ ಅಂತ ಕರಿತೀವಿ ನಾವು ಅವ್ರನ್ನ. ಬರೀ ಕೇಳೋದ್ರಲ್ಲೇ ತುಂಬ ಚೆನ್ನಾಗಿ ಕಲಿಯುವಂಥ ಸಾಮರ್ಥ್ಯ ಉಳ್ಳಂಥವ್ರನ್ನ ನಾವು ಆಡಿಯೋ ಲರ್ನರ್ಸ್ ಅಂತೀವಿ. ಇನ್ನು ವಿಡಿಯೋ ಲರ್ನರ್ಸ್ ಅಂತ ಹೇಳಿದರೆ ವಿಡಿಯೋವನ್ನು ನೋಡಿದಾಗ ಅವರಿಗೆ ತುಂಬ ಸ್ಪಷ್ಟವಾಗಿ ಕೆಲವೊಂದು ಕಾನ್ಸೆಪ್ಟ್ಗಳು ಅರ್ಥ ಆಗುತ್ತೆ. ಅಂಥವ್ರನ್ನ ಅಥವಾ ಅಥವಾ ದೃಶ್ಯಗಳನ್ನು ನೋಡಿದಾಗ ಅಥವಾ ನೋಡೋದ್ರ ಮೂಲಕ ಕಲಿಯೋದ್ರಿಂದ ಅವ್ರಿಗೆ ಕಲಿಕೆ ಉತ್ತ ಅತ್ಯಂತ ಸುಗಮವಾಗುತ್ತೆ ಇದು. ಮತ್ತು ಕೈನಸ್ಟಿಕ್ ಲರ್ನರ್ ಅಂತ ಹೇಳಿದ್ರೆ ಅವರು ಅದನ್ನು ಮುಟ್ಟಿ ಪ್ರಯೋಗ ಮಾಡಿ ನೋಡೋದ್ರಿಂದ ಆ ಕಾನ್ಸೆಪ್ಟನ್ನು ಚೆನ್ನಾಗಿ ಕಲಿತಾರೆ. ಸೊ ಈ ರೀತಿ ಮೂರು ವಿಧದ ಆ, ಆ, ಕಲಿಕೆ ಆ, ವಿದ್ಯಾರ್ಥಿಗಳಲ್ಲಿ ಉಂಟಾಗೋದನ್ನು ನಾವು ನೋಡ್ಬೋದು. ಇನ್ನು ಕೆಲವರು ಅವ್ರಿಗೆ ಆಡಿಯೋನು ಬೇಕು ಮತ್ತು ವಿಡಿಯೋನು ಬೇಕು, ಅಂದರೆ ಕೇಳುವುದು ಮತ್ತು ಮಾಡೋದ್ರ ಒಟ್ಟಿಗೆ ಮಾಡಿದಾಗ ಅವ್ರಿಗೆ ಕಲಿಕೆ ಉತ್ತಮವಾಗುತ್ತೆ. ಇನ್ನು ಕೆಲವರು ಕೇಳುವುದು ಮತ್ತು ನೋಡುವುದು ಮತ್ತು ಅದನ್ನು ಮಾಡುವುದು, ಮೂರನ್ನು ಮಾಡಿದಾಗನೂ ಕಲಿಕೆ ಅತ್ಯಂತ ಉತ್ತಮವಾಗಿ ಸ್ಟ್ರಾಂಗ್ ಆಗಿ ಅವ್ರಿಗೆ ಆ, ಉಳ್ಕೊಳ್ಳುತ್ತೆ. ಸೊ ಇವತ್ತು ನಾನು ಇಂಟ್ರೊಡ್ಯೂಸ್ ಮಾಡ್ತಾ ಇರೋದೇನೆಂದರೆ ಆಡಿಯೋ ಲರ್ನರ್ಸ್ ಅಂದರೆ ಹೇಗಿರ್ತಾರೆ ಅವರು, ಅವ್ರ ಕ್ವಾಲಿಟಿ ಏನು, ಅವ್ರಿಗೆ ಯಾವ ರೀತಿ ನಾವು ಟೂಲ್ನ ಎಂಗೇಜ್ ಮಾಡ್ಬೋದು. ಸೊ ಇದು ಒಂದು ಟೆಕ್ನಿಕ್. ಇದು ಏನಂದರೆ ಟೀಚಿಂಗ್ ಟೆಕ್ನಿಕ್ಕು. ಅದನ್ನು ಇವತ್ತು ಒಂದು ಸ್ವಲ್ಪ ನೋಡ್ಕೊಂಬಂದ್ಬೇಡ. ಈ ಸ್ಲೈಡ್ಸಲ್ಲಿ ಏನೇನಿದೆ ಆಡಿಯೋ ಲರ್ನರ್ಸ್ಗೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋದರೆ, ಮೊದಲನೇದಾಗಿ ಆ, ಆ, ಶಿಕ್ಷಕರಿಗೆ ಮತ್ತು ತರಬೇತುದಾರರಿಗೆ ಆಡಿಯೋ ಕಲಿಸುವವರನ್ನು ಗುರುತಿಸಲು ಒಂದು ಮಾರ್ಗದರ್ಶನ ನೀಡುವಂಥ ಒಂದು ಪ್ರಯತ್ನ ಇದು. ಇದರಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಆ, ಏನೇನಿದೆ ಈ ಪ್ರೆಸೆಂಟೇಷನಲ್ಲಿ ಅಂತ ನಾವು ನೋಡೋದಾದರೆ, introduction to audio learners. Audio learners ಅಂದರೆ ಹೆಂಗಿರ್ತಾರೆ? Explore what defines audio learners and other unique learning preferences. Okay, ಎರಡನೇದು ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಆಡಿಯೋ ಲರ್ನರ್ಸ್. ಮೂರನೇದು techniques to identify audio learners, strategies to engage audio learners, conclusion and key takeaways. ಈ ಐದು ಸ್ಟೆಪ್ಸ್ಗಳು ಆಡಿಯೋ ಲರ್ನರ್ನ ಐಡೆಂಟಿಫೈ ಮಾಡಿ ಅವನಿಗೆ ಆ್ಯಕ್ಟಿವಿಟಿನ ಕಾಂಪೋಸ್ ಮಾಡೋಕ್ಕೆ ಈ ಐದು ಸ್ಟೆಪ್ಸ್ಗಳನ್ನು ನಾವು ನೋಡಬಹುದು. ಓಕೆ, ಈ ಐದು ಸ್ಟೆಪ್ಸಲ್ಲಿ <clears throat> ಮೊದಲನೇದು ಇಂಟ್ರೊಡಕ್ಷನ್. ಇಂಟ್ರೊಡಕ್ಷನ್ ಟು ಆಡಿಯೋ ಲರ್ನರ್ಸಲ್ಲಿ ಏನೇನು ಬರುತ್ತಪ್ಪ ಅಂತ ಹೇಳಿದರೆ, ರೆಕಗ್ನೈಸಿಂಗ್ ಲರ್ನಿಂಗ್ ಪ್ರಿಫರೆನ್ಸಸ್. ಈಗ ಒಂದು ನಲವತ್ತು ಹುಡುಗರು ಇರ್ತಾರೆ ಅಂದ್ಕೊಳ್ಳಿ. ಈ ನಲವತ್ತು ಹುಡುಗರಲ್ಲಿ ನೀವು ರೆಕಗ್ನೈಸ್ ಮಾಡಬೇಕು ಆಡಿಯೋ ಲರ್ನರ್ ಯಾರಿದ್ದಾರೆ ಕ್ಲಾಸ್ ರೂಮಲ್ಲಿ. ರೆಕಗ್ನೈಸಿಂಗ್ ಲರ್ನಿಂಗ್ ಪ್ರಿಫರೆನ್ಸಸ್, ಆ ಆ ವಿದ್ಯಾರ್ಥಿ ಕೇಳುವುದರ ಮೂಲಕ ಏನು ಚೆನ್ನಾಗಿ ಕಲಿಯೋಕ್ಕೆ ಇಷ್ಟಪಡ್ತಾನ, ಅಥವಾ ನೋಡುವುದರ ಮೂಲಕ ಚೆನ್ನಾಗಿ ಕಲಿಯೋಕ್ಕೆ ಇಷ್ಟಪಡ್ತಾನ, ಅಥವಾ ತಾನೇ ಸ್ವಂತ ಮಾಡೋದ್ರ ಮೂಲಕ ಚೆನ್ನಾಗಿ ಕಲಿಯೋಕ್ಕೆ ಇಷ್ಟಪಡ್ತಾನ. ಸೊ ಇದು ಫಸ್ಟ್ ಪಾಯಿಂಟ್ ಏನಪ್ಪ, recognising learning preferences, point number one. ಎರಡನೇದು ಯುಟಿಲೈಸಿಂಗ್ ಆಡಿಯೋ ರಿಸೋರ್ಸಸ್. ಇಲ್ಲಿ ಏನು ರೆಕಗ್ನೈಸ್ ಮಾಡುವಾಗ audio learners absorbs information better through listening, making it crucial to identify their unique needs. Point number one. Point number two ಏನು, ಯುಟಿಲೈಸಿಂಗ್ ಆಡಿಯೋ ರಿಸೋರ್ಸ್. ಇದರಲ್ಲಿ ಏನು, incorporate podcast, audio books and audio notes to enhance engagement for audio learners. ಅವ್ರಿಗೆ ಇದನ್ನ ನಾವು ಇನ್ಕಾರ್ಪೊರೇಟ್ ಮಾಡಬೇಕಾಗತ್ತೆ. ಯಾರಿಗೆ? ಆಡಿಯೋ ಲರ್ನರ್ಸ್ಗೆ. ಅವನ್ನ ಎನ್ಕರೇಜಿಂಗ್ ಆಕ್ಟಿವ್ ಲಿಸನಿಂಗ್, ಅವನಿಗೆ ಎನ್ಕರೇಜ್ ಮಾಡಬೇಕು ಆಕ್ಟಿವ್ ಲಿಸನರ್ಸ್ಗೆ. ಏನಂತ ಹೆಂಗೆ ಎನ್ಕರೇಜ್ ಮಾಡಬೇಕು? Promote techniques like summarisation and questioning to foster deeper understanding among audio learners. ಅವನನ್ನು ನಾವು ಎನ್ಕರೇಜ್ ಮಾಡಬೇಕು ಬೇರೆ ಬೇರೆ ಒಂದು ಟೆಕ್ನಿಕ್ಗಳ ಮೂಲಕ. ಹೇಗೆ ಅಂದರೆ ಈಗ ಸಮ್ಮರೈಸ್ ಮಾಡೋದ್ರ ಮೂಲಕ ಅಥವಾ ಅವನನ್ನು ಕ್ವಶನ್ ಕೇಳೋದ್ರ ಮೂಲಕ ಅವನನ್ನು ಎನ್ಕರೇಜ್ ಮಾಡಬೇಕು. ಯಾರನ್ನ? ಆಡಿಯೋ ಲರ್ನರ್ನ. ಮತ್ತೇನು ಮಾಡಬೇಕು? ಕ್ರಿಯೇಟಿಂಗ್ ಆಡಿಯೋ ಸೆಂಟ್ರಿಕ್ ಆಕ್ಟಿವಿಟಿ ಅಂತ ಸ್ಟೂಡೆಂಟ್ಗಳನ್ನ ಒಂದು ಗ್ರೂಪ್ ಮಾಡಿಬಿಟ್ಟು ಏನು ಮಾಡಬೇಕು? Design activities that involves discussion, debate or presentation to engage audio learners effectively. ನೋಡಿ, ನಾವು ಎಲ್ಲ ಸ್ಟೂಡೆಂಟ್ಗೂ ಡಿಸ್ಕಷನ್ ಕೊಡಬಾರ್ದು, ಎಲ್ಲ ಸ್ಟೂಡೆಂಟ್ಗೂ ಡಿಬೇಟ್ ಕೊಡಬಾರ್ದು, ಪ್ರೆಸೆಂಟೇಷನ್ ಮಾಡೋಕೆ ಕೊಡಬಾರ್ದು. ಆಡಿಯೋ ಲರ್ನರ್ಸ್ನ ಮಾತ್ರ ಒಂದು ಗ್ರೂಪ್ ಮಾಡಿಕೊಂಡು ನೀವು ಇದನ್ನು ಕೊಟ್ಟರೆ ಅವರು ತುಂಬ ಸಕ್ಸಸ್ಫುಲ್ ಆಗಿ, ತುಂಬ ಆಕ್ಟಿವ್ ಆಗಿ ಇನ್ವಾಲ್ವ್ ಆಗಿ ಇದನ್ನ ಮಾಡ್ತಾರೆ. ಓಕೆನಾ? Then feedback and adap adaptation. ಏನು feedback? Gather feedback from audio learners to adapt and improve learning experiences continuously. ಈಗ ಒಂದು ಗುಂಪು ಚರ್ಚೆ ಅಂತ ಕೊಡ್ತೀರಾ, ಗುಂಪು ಚರ್ಚೆ ಅಂತ ಕೊಟ್ಟಾಗ ಈ ಆಡಿಯೋ ಲರ್ನರ್ಸಿಗೆ ಮಾತ್ರ ಗುಂಪು ಚರ್ಚೆ ಕೊಡಬೇಕು, ವಿಡಿಯೋ ಮತ್ತು ಕೈನಸ್ಥೆಟಿಕ್ ಲರ್ನರ್ಸ್ಗೆ ಬೇರೆ ಕೊಡಬೇಕು. ಬಟ್ ಹಂಗಾಗಲ್ಲ. ಬಟ್ ಭಾಳ ಸಂದರ್ಭಗಳಲ್ಲಿ ನಮ್ಮ ಎಸ್ ಎಸ್ ಎಲ್ ಸಿ ಎಕ್ಸಾಮ್ನಲ್ಲಿ ನಾವೆಲ್ಲ ಓದ್ಸೋಕೆ ಕುಂತ್ಕೋಬೇಕು ನಾಲ್ಕೂವರೆಯಿಂದ ಐದೂವರೆ ಅಂತ ಹಿಂಗೆ ಕೂತ್ಕೊಂಡು ಗ್ರೂಪ್ ಸ್ಟಡಿ ಅಂತ ಕೊಟ್ಟಾಗ ಸೊ ಅದು ಟೋಟಲ್ ಪ್ಯಾಟರ್ನೇ ಚೇಂಜ್ ಆಗ್ಬಿಡುತ್ತೆ. ಆ ಗ್ರೂಪ್ ಸ್ಟಡಿ ಹೆಂಗೆ ಮಾಡಿಸ್ಬೇಕು ಅನ್ನೋದಕ್ಕೆ ಒಂದು ಕಾನ್ಸೆಪ್ಟ್ ಇದೆ, ಅದು ನಾನು ಇನ್ನೊಂದು ಸ್ಲೈಡಲ್ಲಿ ಹೇಳ್ತೀನಿ. ಬಟ್ ಈ ಆಡಿಯೋ ಲರ್ನರ್ನ ನೀವು ಪ್ರಿಫರಬಲಿ ಗ್ರೂಪ್ ಸ್ಟಡಿ ಕೂತ್ಕೊಂಡು, ಗ್ರೂಪ್ ಡಿಸ್ಕಷನ್ ಕೂತ್ಕೊಂಡ್ರೆ ಅದನ್ನ ಫೀಡ್ಬ್ಯಾಕ್ ತಗೊಂಡು ಅದನ್ನೇ ಕಂಟಿನ್ಯೂಯಸ್ ಆಗಿ ಅವರ ಏನೋ ಆ ಒಂದು ವಿಧಾನವನ್ನು ಫಾಲೋ ಅಪ್ ಮಾಡೋಕ್ಕೆ ಅವ್ರಿಗೆ ತಿಳಿಸ್ಕೊಡ್ಬೇಕು. ಓಕೆನಾ? ಇದು introduction to audio learners, right? ಈಗ ಮುಂದೆ ಬರೋಣ. ಇಲ್ಲಿ ಅದನ್ನೇ ಕನ್ನಡದಲ್ಲಿ ಒಂದು ಹೇಳಿದ್ದೇನೆ. ಆಡಿಯೋ ಕಲಿಯುವವರ ಲಕ್ಷಣಗಳನ್ನು ಅರ್ಥ ಮಾಡಿಕೊಳ್ಳಿ. ಆಡಿಯೋ ಕಲಿಯುವವರು ಶ್ರವಣ ಮೂಲಕ ಉತ್ತಮವಾಗಿ ಕಲಿತ್ರೆ ಅವರ ಶ್ರವಣ ಶಕ್ತಿ ಉತ್ತಮವಾಗಿರುತ್ತೆ. ಆಡಿಯೋ ಕಲಿಯುವವರನ್ನು ಗುರುತಿಸಲು ತಂತ್ರಗಳನ್ನು ಕಲಿಯಿರಿ. ಅವರು ಏನು ಯಾವ ಟೆಕ್ನಿಕ್ಸನ್ನು ಯೂಸ್ ಮಾಡಿ ನಾವು ಆಡಿಯೋ ಕಲಿಯುವವರನ್ನು ಗುರುತಿಸೋಕ್ಕೆ ಕೇಳುವ ಮತ್ತು ಗಮನಿಸುವ ಶ್ರದ್ಧೆಯ ಮೇಲೆ ಗಮನ ಹರಿಸಬೇಕು. ಶೈಕ್ಷಣಿಕ ಪರಿಸರದಲ್ಲಿ ತೊಡಗಿಕೊಳ್ಳಲು ತೊಡಗಿಸಿಕೊಳ್ಳಲು ತಂತ್ರಗಳನ್ನು ಕಂಡುಹಿಡಿಬೇಕು. ಆಡಿಯೋ ಕಲಿಯುವವರಿಗೆ ಉಪಯುಕ್ತವಾದ ಆಡಿಯೋ ಸಾಮಾನುಗಳನ್ನು ಮತ್ತು ಶ್ರವಣ ಸಾಧನಗಳನ್ನು ಬಳಸಿ ನಾವು ತಿಳಿಸ್ಕೊಟ್ರೆ ಈ ಒಂದು ಲರ್ನಿಂಗ್ ಆಬ್ಜೆಕ್ಟಿವ್ ಏನಿದೆ, ಕಲಿಕಾ ಗುರಿ ಏನಿದೆ, ನಾವು ಸಾಧಿಸಲಿಕ್ಕೆ ವಿದ್ಯಾರ್ಥಿಗಳಿಗೆ ಸಾಧ್ಯ ಆಗುತ್ತೆ. Okay, and then characteristics of audio learners. Audio learners characteristics ಏನಿರುತ್ತೆ ನಾನು ಸ್ವಲ್ಪ ಹೈಲೈಟ್ ಹೇಳ್ಕೊಂಡು ಹೋಗ್ತೀನಿ, ಯಾಕಂದರೆ ಇದನ್ನು ತುಂಬ ಸ್ಲೈಡ್ಸ್ ಇದೆ. ಅವ್ರು ಏನು ಮಾಡ್ತಾರೆ, ಪ್ರಿಫರೆನ್ಸಸ್ ಫಾರ್ ಲಿಸನಿಂಗ್, ಕೇಳೋದಕ್ಕೆ ಪ್ರಿಫರ್ ಮಾಡ್ತಾರೆ. Engagement through audio material, okay, minimise minimising reading, ಅವರು ಹೆಚ್ಚು ಕುತ್ಕೊಂಡು ಓದೋಕ್ಕೆ ಇಷ್ಟಪಡಲ್ಲ. ಇದು ತುಂಬ ಇಂಪಾರ್ಟೆಂಟ್. ನಾವು ಏ ಓದ್ಕೊಳ್ರ ಮನಸ್ಸಲ್ಲಿ ಓದ್ಕೊಳ್ರ ಅಂದರೆ ಅವ್ರು ಅದನ್ನು ಇಷ್ಟಪಡಲ್ಲ. ಏ ಗ್ರೂಪ್ ಸ್ಟಡಿ ಮಾಡ್ರು ಅಂದರೆ ಗ್ರೂಪ್ ಸ್ಟಡಿ ಮಾಡ್ತಾರೆ. ಓಕೆ, ಈ ಥರ. ಯೂಸ್ ಆಫ್ ನಿಮ್ಯಾನಿಕ್ಸ್ ಡಿವೈಸಸ್. ಈ ನಿಮ್ಯಾನಿಕ್ ಅನ್ನೋದು ಒಂದು ಮೆಮೊರಿ ತಂತ್ರ ತಂತ್ರ ಅದು ಮೆಮೊರಿಯಲ್ಲಿನ ಒಂದು ತಂತ್ರ ಅದು ನಿಮ್ಯಾನಿಕ್ಸ್ ಮೆಥಡ್ ಅಂತ. ಅದೇನು ತಂತ್ರಪ್ಪ ಅಂತ ಹೇಳಿದ್ರೆ, ಒಂದು ವಾಕ್ಯದಲ್ಲಿ ಬರ್ತಕ್ಕಂಥ ಒಂದು ನೆನಪಿಡುವಂಥ ಸಂಗತಿಗಳ ಶಬ್ದಗಳ ಮೊದಲ ಅಕ್ಷರಗಳನ್ನು ಸೇರಿಸ್ಬಿಟ್ಟು ಅದೇ ಒಂದು ಹೊಸ ಒಂದು ಅಕ್ಷರ, ಹೊಸ ಒಂದು ಸೆಂಟೆನ್ಸನ್ನು ಕ್ರಿಯೇಟ್ ಮಾಡುವಂಥದ್ದು. ಸೊ that is ಅದು ನೆನಪಿನಲ್ಲಿ ಸುಲಭವಾಗಿ ನೆನಪಿನಲ್ಲಿ ಇಟ್ಕೊಳ್ಳೋಕ್ಕೆ ಒಂದು ಉಪಯೋಗಿಸುವಂಥ ಒಂದು ವಿಧಾನ ನಿಮ್ಯಾನಿಕ್ಸ್ ಮೆಥಡ್ ಅಂತ. ಓಕೆ, ಸೊ ಈ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಅನ್ನ ಆಡಿಯೋ ಲರ್ನರ್ಸು ಹೊಂದಿರ್ತಾರೆ. ಓಕೆನಾ? ಅವರ ವರ್ತನೆಗಳು, ಇವ್ರನ್ನ ಹೆಂಗಪ್ಪ ಐಡೆಂಟಿಫಿಕೇಶನ್ ಟೆಕ್ನಿಕ್ಸ್, ಹೆಂಗಪ್ಪ ಇವ್ರನ್ನ ಐಡೆಂಟಿಫೈ ಮಾಡೋದು ಅಂದ್ರೆ ಅವರ ಕಲಿಕೆಯ ವರ್ತನೆಗಳನ್ನು ಗಮನಿಸಬೇಕು, ಕಲಿಕಾ ಶೈಲಿಯ ಮೌಲ್ಯಮಾಪನಗಳನ್ನು ನಡೆಸಬೇಕು, ಶ್ರವಣ ಪಾಲನೆಗಳ ಮೇಲೆ ಕೇಂದ್ರೀಕೃತ ಸಮೀಕ್ಷೆಗಳು ಅಥವಾ ಪ್ರಶ್ನಾವಳಿಗಳನ್ನು ಬಳಸ್ಬಿಟ್ಟು ಅವ್ರನ್ನ ಐಡೆಂಟಿಫೈ ಮಾಡಿ ಅವ್ರನ್ನ ಸಪ್ರೇಟ್ ಆಗಿ ಕಲೀಲಿಕ್ಕೆ ಎನ್ಕರೇಜ್ ಮಾಡಬೇಕು. ಓಕೆ, ಆಡಿಯೋ ಲರ್ನರ್ಸ್ ಎಂಗೇಜ್ಮೆಂಟ್ ಯಾವ ರೀತಿ ಮಾಡಬೇಕಪ್ಪ ಅವ್ರನ್ನ ಅವ್ರನ್ನ ಅಬ್ಸರ್ವೇಷನ್ ಮೆಥಡ್ ಯೂಸ್ ಮಾಡಬೇಕು, ಲಿಸನಿಂಗ್ ಎಂಗೇಜ್ಮೆಂಟ್ಗೆ ಅವ್ರಿಗೆ ಪ್ರಾವಿಷನ್ ಮಾಡಿಕೊಡ್ಬೇಕು, ರೆಸ್ಪಾನ್ಸ್ ಟು ಆಡಿಯೋ ಕ್ಯೂಸ್ ಬಗ್ಗೆ ಅವ್ರಿಗೆ ಜವಾಬ್ದಾರಿ ಕೊಡಬೇಕು, then discussion ಪಾರ್ಟಿಸಿಪೇಷನ್ಗೆ ಅವ್ರನ್ನ ಹಚ್ಚಬೇಕು, then body language signals ಏನು ಬರುತ್ತೆ ಇದನ್ನು ನೀವು ಚೆಕ್ ಮಾಡಿ ಅಂತ ಹೇಳುವಂಥದ್ದು, then feedback collections, ಇದನ್ನು ಫೀಡ್ಬ್ಯಾಕ್ ತಗೊಳ್ಳೋಂಥ ಒಂದು ಆ್ಯಕ್ಟಿವಿಟಿನಲ್ಲಿ ಈ ಆ್ಯಕ್ಟಿವಿಟಿನಲ್ಲಿ ಲರ್ನರ್ಸ್ನ, ಆಡಿಯೋ ಲರ್ನರ್ಸ್ನ ನೀವು ಎಂಗೇಜ್ ಮಾಡಬಹುದು. ಓಕೆನಾ? ಆ್ಯಂಡ್ then next point ನಾವು ನೋಡೋದಾದರೆ ಅಸೆಸ್ಮೆಂಟ್. ಯಾವ ರೀತಿ ಅವ್ರನ್ನ ಅಸೆಸ್ಮೆಂಟ್ ಮಾಡಬೇಕಪ್ಪ? ಅಸೆಸ್ಮೆಂಟ್ ಟೂಲ್ ಏನು? V A R K questionnaires, a tool design to identify individual learners preferences across four modalities. ಏನಪ್ಪ ಯಾವ್ದ್ಯಾವುದು? ನಾನು ಅವಾಗಲೇ ಹೇಳಿದೆ, visual, auditory, reading and writing and kinesthetic. ನಾನು ಮೂರು ಹೇಳಿದೆ, ಇಲ್ಲಿ ನಾಲ್ಕು ಹೇಳಿದ್ದಾರೆ. ವಿ ಎ ಆರ್ ಕೆ ಅಂದರೆ visual, auditory, reading, writing and kinesthetic ಅಂತ. ಸೊ ಇಲ್ಲಿ ರೀಡಿಂಗ್ ರೈಟಿಂಗನ್ನು ಒಂದು ಆ್ಯಡ್ ಮಾಡಿದ್ದಾರೆ. ಓಕೆನಾ? ಸೊ ಇದು maybe maybe it's suppose to enhance the reading skill, right? Listening preferences and interactive activities, group discussion. ಯಾರಿಗೆ ಇದು ಅಂತ ನಾವು ನೋಡೋದಾದ್ರೆ, ಲಿಸನಿಂಗ್ ಪ್ರಿಫರೆನ್ಸಸ್ ಯಾರಿಗಪ್ಪ? Techniques to assess how well students respond to auditory information and their preferred methods of learning. ಇದು ಆಡಿಟರಿ ಲರ್ನರ್ಸ್ಗೆ. ಇಂಟ್ರಾಕ್ಟಿವ್ ಆಕ್ಟಿವಿಟೀಸ್ ಯಾರಿಗೆ? Engaging exercise that encourage audio learners. Okay, interactive, ಆವಾಗಲೇ ನಾನು ಲಾಸ್ಟ್ ಸ್ಲೈಡಲ್ಲಿ ಇದನ್ನು ಹೇಳಿದ್ದೀನಿ. ಗ್ರೂಪ್ ಡಿಸ್ಕಷನ್ ಅವ್ರಿಗೆ ಆಡಿಯೋ ಲರ್ನರ್ಸ್ಗೆ ನೀವು ಇದನ್ನು ಎಂಗೇಜ್ ಮಾಡಬಹುದು. ಅಸೆಸ್ಮೆಂಟ್ ಯಾವ ರೀತಿ ಮಾಡಬಹುದು ಅನ್ನೋದಕ್ಕೆ assessment tools. Okay, and then ಇಲ್ಲಿ ನೋಡಿ ಎಂಗೇಜ್ಮೆಂಟ್ ಸ್ಟ್ರಾಟಜೀಸ್, ಏನೇನು ಸ್ಟ್ರಾಟಜಿ ಮಾಡ್ಬೋದು ಆಡಿಟರಿ ಲರ್ನರ್ಸ್ಗೆ ನಾವು ಕ್ಲಾಸ್ ರೂಮ್ನಲ್ಲಿ ಅಂತ ಅನ್ನೋದಾದರೆ, ಹೆಚ್ಚಿನ ಶ್ರವಣ ಸೂಚನೆಗಳನ್ನು ಸೇರಿಸಬೇಕು. ಶ್ರವಣದ ಮೇಲೆ ಹೆಚ್ಚು ಒತ್ತು ಒತ್ತು ಕೊಡಲು ಮಾಹಿತಿಯನ್ನು ಕೇಳುವ ಮೂಲಕ ಕಲಿಯುವವರಿಗೆ ಉತ್ತಮ ಅನುಭವವನ್ನು ಇದು ಒದಗಿಸುತ್ತೆ. ಆಮೇಲೆ ಫಾಸ್ಟ್ ಕಾರ್ಡು ಅಥವಾ ಆಡಿಯೋ ಬುಕ್ಗಳನ್ನು ಬಳಸ್ಬೋದು. ಆಮೇಲೆ ಗುಂಪು ಚರ್ಚೆಗಳನ್ನು ಉತ್ತೇಜನ ಮಾಡ್ಬೋದು. ಆಮೇಲೆ ವಾಚನ ಮಂಡನೆಗೆ ಅವಕಾಶವನ್ನು ಕೊಡಬೇಕು. ಅಂದರೆ ಏನು ಓದಿದ್ರು ಎಕ್ಸ್ಪ್ಲೇನ್ ಮಾಡಪ್ಪ ನೀನು ಅಂತ ಹೇಳಿದ್ರೆ ಅವನು ಎಕ್ಸ್ಪ್ಲೇನ್ ಮಾಡ್ತಾನೆ ಸ್ಟೂಡೆಂಟು. ಓಕೆನಾ? Then case study, engaging audio learners. ಏನಪ್ಪ ಕೇಸ್ ಸ್ಟಡಿ? ಕೋವಿಡ್ ಹತ್ತೊಂಬತ್ತರ ಸಮಯದಲ್ಲಿ ಆಡಿಯೋ ಶ್ರವಣದ ಬಳಕೆಯ ಮೇಲೆ ಅಧ್ಯಯನ, ಇದನ್ನು ಕೊಡ್ಬೋದು. ಓ, ಏನು ಎಷ್ಟು ಎಫೆಕ್ಟಿವ್ ಆಯ್ತಿದು ಆಡಿಯೋ ಲರ್ನಿಂಗ್ ಅನ್ನೋದನ್ನು ಇದನ್ನು ಕೂಡ ಅವ್ರಿಗೆ ಕೇಸ್ ಸ್ಟಡಿಯಾಗಿ ಕೊಡಬಹುದು ವಿದ್ಯಾರ್ಥಿಗಳಲ್ಲಿ. Okay, then statistical data on audio learners. ನೋಡಿ, ತುಂಬ ಬ್ಯೂಟಿಫುಲ್ ಆಗಿದೆ ಡಾಟಾ. ಏನಿದು ಸ್ಟಾಟಿಸ್ಟಿಕಲ್ ಡಾಟಾ ಅಂತ ಹೇಳಿದ್ರೆ, ಸ್ಟೂಡೆಂಟ್ಸ್ ವಿತ್ ಲಿಸನಿಂಗ್ ಪ್ರಿಫರೆನ್ಸಸ್ ಎಷ್ಟು? ಅರವತ್ತೈದು ಪರ್ಸೆಂಟ್ ಇರ್ತಾರೆ ಒಂದು ಕ್ಲಾಸಲ್ಲಿ. ಅರವತ್ತೈದು ಪರ್ಸೆಂಟ್ ವಿದ್ಯಾರ್ಥಿಗಳು, ಎಂಬತ್ತರಲ್ಲಿ ಅರವತ್ತೈದು ವಿದ್ಯಾರ್ಥಿಗಳು ಲಿಸನಿಂಗ್ ಪ್ರಿಫರ್ ಮಾಡ್ತಾರೆ. ಮತ್ತು ಎಪ್ಪತ್ತೈದು ಪರ್ಸೆಂಟ್ ವಿದ್ಯಾರ್ಥಿಗಳು ಯೂಸೇಜ್ ಆಫ್ ಆಡಿಯೋ ಮೀಡಿಯಾ, ಅಂದರೆ percentage of audio learners usage of audio media seventy five percent, seventy five student ಇರ್ತಾರೆ. Impact of audio technologies eighty percent impact ಆಗುತ್ತೆ. ನೀವು ಆಡಿಯೋ ಟೆಕ್ನಾಲಜಿನ ಬಳಸ್ಕೊಳ್ಳುವಂಥದ್ದು ಮತ್ತು ಯೂಸೇಜ್ ಆಫ್ ಆಡಿಯೋ ಮೀಡಿಯಾನ ಬಳಸುವಂಥದ್ದು ಮತ್ತು ಲಿಸನಿಂಗ್ ಪ್ರಿಫರೆನ್ಸ್ ಇರುವಂಥದ್ದನ್ನು ಇದು ಆಡಿಯೋ ಮೀಡಿಯಾನ ನೀವು ಯಾವ ಯಾವ ರೀತಿಯಾಗಿ ಬಳಸ್ಕೊಂತೀರಾ ಅಂತ ಅನ್ನೋದ್ರ ಮೇಲೆ ಇದು ಡಿಪೆಂಡ್ ಆಗುತ್ತೆ. ಓಕೆ, ಈಗ ಉದಾಹರಣೆ ಇಂಪ್ಯಾಕ್ಟ್ ಆಫ್ ಆಡಿಯೋ ಟೆಕ್ನಾಲಜಿ ಅಂತ ಹೇಳಿದ್ರೆ, ಉದಾಹರಣೆ ಒಳ್ಳೆ ಮ್ಯೂಸಿಕ್ ಇರುವಂಥದ್ದು ಒಂದು ಸಾಂಗನ್ನು ನೀವು ಕೇಳಿಸಿದಾಗ ಅವನಿಗೆ ಒಂದು ಏಯ್ಟಿ ಪರ್ಸೆಂಟು ಅವನಿಗೆ ಇಂಪ್ಯಾಕ್ಟ್ ಆಗುತ್ತೆ ಅಂತ ಅರ್ಥ. The quality of the audio ಅದ್ರ ಮೇಲೆ ಈ ಪರ್ಸೆಂಟೇಜು ಡಿಪೆಂಡ್ ಆಗ್ತಾ ಹೋಗುತ್ತೆ. Statistical data on audio learners, various modern statistics on the proportion of audio learners in educational settings, right? And benefits of engaging audio learners. ಏನಪ್ಪ ಬೆನಿಫಿಟ್? ಆಡಿಯೋ ಲರ್ನರ್ಸ್ನ ಆಡಿಯೋ ರೀತಿನಲ್ಲೇ ಎಂಗೇಜ್ ಮಾಡಿದ್ರೆ ಏನು ಬೆನಿಫಿಟ್ ಆಗುತ್ತೆ? ವಿದ್ಯಾರ್ಥಿಗಳ ಭಾಗವಹಿಸುವಿಕೆ ಹೆಚ್ಚಳ ಆಗುತ್ತೆ. ಆಡಿಯೋ ಶ್ರವಣ ಶೈಲಿಯ ವಿದ್ಯಾರ್ಥಿಗಳು ಹೆಚ್ಚು ಸಕ್ರಿಯವಾಗಿ ಭಾಗವಹಿಸಲು ಸಹಾಯ ಆಗುತ್ತೆ. Major major point. ಎರಡನೇದು, ಕಲಿಕೆಯ ಫಲಿತಾಂಶಗಳ ಸುಧಾರಣೆ ಆಗುತ್ತೆ. ಆಡಿಯೋ ಲರ್ನರ್ಸ್ಗೆ ತಮ್ಮ ಕಲಿಕೆಯಲ್ಲಿ ಉತ್ತಮ ಫಲಿತ ಫಲಿತಾಂಶಗಳನ್ನು ಸಾಧಿಸಲಿಕ್ಕೆ ಅವಕಾಶ ಆಗುತ್ತೆ. ಸಮಾನ ಪ್ರವೇಶ ಅವಕಾಶ ಸಿಗುತ್ತೆ ಮತ್ತು ಒಳಗೊಳ್ಳುವಿಕೆನೂ ಅವ್ರಿಗೆ ಸಿಗುತ್ತೆ. ಆಡಿಯೋ ಶ್ರವಣವು ಎಲ್ಲ ವಿದ್ಯಾರ್ಥಿಗಳಿಗೆ ಸಮಾನ ಅವಕಾಶವನ್ನು ಕೊಡುತ್ತೆ. ಇದು ಆಡಿಯೋ ಲರ್ನರ್ಸ್ಗ ಎಂಗೇಜ್ ಮಾಡಿದರೆ ಬೆನಿಫಿಟ್ಗಳು. ಓಕೆ, then ಇಲ್ಲಿ ಏನಪ್ಪ challenges in engaging audio learners. ಏನೇನು ಚಾಲೆಂಜ್ ಇದೆ ಇದು ಆಡಿಯೋ ಲರ್ನರ್ಸ್ನ? ಸರ್, ನಾವು ಮಾಮೂಲಿ ಕ್ಲಾಸ್ ರೂಮ್ನಲ್ಲಿ ಪಾಠ ಮಾಡ್ತೀವಿ, ಆದರೆ ಇದೇನು ಸರ್ ನೀವೇನೋ ಹೊಸದಾಗಿ ಆಡಿಯೋ ಲರ್ನರ್ಸ್ನ ಎಂಗೇಜ್ ಮಾಡಬೇಕು ಅಂತ ಹೇಳ್ತಿದ್ದೀರಾ? ಎಸ್ ಸರ್, ಏನು ಮಾಡಬೇಕು? ನೀವೇನಾದ್ರು ಒಂದು ಎಕ್ಸ್ಪೆರಿಮೆಂಟ್ ಮಾಡ್ಬೇಕಂದ್ರೆ ನೀವೇನಾದ್ರು ಒಂದು ಮಾಡಲೇಬೇಕು. ಏನು ಮಾಡಬೇಕು? ಮಾಧ್ಯಮ ಪ್ರಾಯೋಗಿಕತೆ ಮತ್ತು ಲಭ್ಯತೆ ನಿಮಗೆ ಇರ್ಬೋದು, ಇಲ್ಲದೆ ಇರ್ಬೋದು. There is an audio learning resources may not be readily available. Handling access, for example limited access ಇರ್ಬೋದು, to technology can restrict learners ಇರ್ಬೋದು. ಸೊ ಇದು ನಿಮಗೆ ಚಾಲೆಂಜ್ ಇದೆ. ಬೋಧಕರಿಗೆ ಹೆಚ್ಚುವರಿ ಕೆಲಸ ಬೀಳುತ್ತೆ ಅಂತ ಅನ್ ಅನಿಸ್ಬೋದು, ಬಟ್ it is ವರ್ತಿ. ಶಿಕ್ಷಣ ಶೈಲಿಗಳಲ್ಲಿ ವೈವಿಧ್ಯತೆ ಇದೆ. ನಾವು ಹೆಂಗೆ ಸರ್ ಮಾಡೋದು ಅಂತ ನೀವು ಕೇಳ್ಬೋದು. ಇವೆಲ್ಲ ಚಾಲೆಂಜಸ್. ನೀವು ಚಾಲೆಂಜಸ್ನ ಬೀಟ್ ಮಾಡಿದ್ರೆ ನೀವೇನಾದರೂ ನಿಮ್ಗೆ ಅಚೀವ್ ಮಾಡೋಕ್ಕೆ ಸಾಧ್ಯ. Where there is a risk there is a profit, there is no risk no profit. ವಿದ್ಯಾರ್ಥಿಗಳಿಗೆ ನೀನು ಅಚೀವ್ ಮಾಡಬೇಕು ಅಂತ ಹೊರಟ್ರೆ ನೀವು ಮಾಡೋಕ್ಕೆ ಸಾಧ್ಯತೆ ಇದೆ. ನಾನು ಅದಕ್ಕೆ ನಿಮಗೆ ಒಂದು ಸಪೋರ್ಟಿವ್ ಆಗಿ ಟೂಲ್ ಮತ್ತು ಟೆಕ್ನಿಕ್ನ ನಾನು ನಿಮಗೆ ಕೊಡೋಕ್ಕೆ ಬಯಸ್ತಾ ಇದ್ದೀನಿ. ಜಸ್ಟ್ ಇದು ಆಡಿಯೋ ಲರ್ನರ್ ಮಾತ್ರ. ನೆಕ್ಸ್ಟ್ ವಿಡಿಯೋ ಲರ್ನರ್ಗಿದೆ ಮತ್ತು ಕೈನಸ್ಟಿಕ್ ಲರ್ನರ್ಗೂ ಕೂಡ ಏನು ಸ್ಟ್ರಾಟಜಿ ಮಾಡಬೇಕು ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀನಿ. And then come to the next point, conclusion. ಏನಪ್ಪ ಇದರಲ್ಲಿ? Understanding the need of audio audio learners for effective teaching. Effective teaching ಮಾಡೋಕ್ಕೆ ನೀವು ಅರ್ಥ ಮಾಡ್ಕೊಂಡ್ಲೇಬೇಕು. ಆಡಿಯೋ ಲರ್ನರ್ಸ್ನ ನೀಡ್ ಏನಿದೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಏನಪ್ಪ? ರೆಕಗ್ನೈಸಿಂಗ್ ಆಡಿಯೋ ಲರ್ನಿಂಗ್ ಸ್ಟೈಲ್ಸ್. ಏನೇನು ಆಡಿಯೋ ಲರ್ನಿಂಗ್ ಸ್ಟೈಲಲ್ಲಿ? Understanding how audio learners absorbs information absorb information helps tailor teaching methods.
Making lessons more effective. ಇದನ್ನು ಅರ್ಥ ಮಾಡ್ಕೊಳ್ಳೋದ್ರಿಂದ ಲೆಸನ್ ಪಾಠ ಮಾಡೋದಕ್ಕೆ ನಮಗೆ ತುಂಬ ಸಹಾಯ ಆಗುತ್ತೆ. Create inclusive learning environment and implement engaging audio resources, encourage collaborative learning, monitor and adapt teaching strategies. ಇವನ್ನ ಈ ಸ್ಟೆಪ್ಸನ್ನು ನಾವು ಟೀಚಿಂಗ್ ಮೆಥಡಲ್ಲಿ ಆಡಿಯೋ ಲರ್ನರ್ಸ್ಗೆ ಅಳವಡಿಸ್ಕೊಂಡ್ರೆ it is very helpful for the audio learners. Okay, and finally ಏನಪ್ಪ, finally audio learners prefers learning. Audio learners tends to favour audio auditory media for their learning process, enhancing comprehension and retention. ನೋಡಿ, ಒಂದು ಉದಾಹರಣೆ ಏನಪ್ಪ, ನೀವು ಮನಸ್ಸಿಗೆ ತುಂಬ ಇಷ್ಟವಾಗಿರೋ ಹಾಡು ನೀವು ಸುಮ್ಮನೆ ಇದ್ರೂ ಅದು ಮೈಂಡಲ್ಲಿ ರಿಫ್ಲೆಕ್ಟ್ ಆಗ್ತಾ ಇರುತ್ತೆ. ಸೊ ಆ ರೇಂಜ್ಗೆ ನೀವು ಪಾಠ ಮಾಡುವಾಗ ಆಡಿಯೋ ಟೂಲ್ಸ್ಗಳನ್ನು, ಟೆಕ್ನಿಕ್ಸ್ಗಳನ್ನು ಬಳಸ್ಕೊಂಡು ಪಾಠ ಮಾಡಿದರೆ ತುಂಬ ಬ್ಯೂಟಿಫುಲ್ ಆಗಿ ಹುಡುಗರಿಗೆ ಅರ್ಥ ಇರುತ್ತೆ, ಅರ್ಥ ಆಗುತ್ತೆ. ಐಡೆಂಟಿಫೈಡಿಂಗ್ ಐಡೆಂಟಿಫೈಯಿಂಗ್ ಆಡಿಯೋ ಲರ್ನರ್ಸ್, ಅವ್ರನ್ನ ಅಸೆಸ್ ಮಾಡೋಕ್ಕೆ assessment through test and evaluation can help in recognising audio learners accurately. And third point, engagement strategies required to engage audio learners effectively. Auditory cues uh, and group discussion are essential tool. Okay. And finally, call to action. ಶಿಕ್ಷಕರು ಮತ್ತು ತರಬೇತುದಾರರು ಆಡಿಯೋ ಕಲಿಯುವವರನ್ನು ಗುರುತಿಸಲು ಮತ್ತು ತೊಡಗಿಸಿಕೊಳ್ಳಿ. ಅವರ ಶೈಕ್ಷಣಿಕ ಯಶಸ್ಸುಗಳನ್ನು ಸುಧಾರ ಸುಧಾರಿಸಲು ಈ ತಂತ್ರಗಳನ್ನು ನೀವು ಅನುಷ್ಠಾನಗೊಳಿಸಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ನೋಡ್ಬೋದಾಗಿದೆ. ಸೊ ಇಷ್ಟು ಇವತ್ತಿನ ಆಡಿಯೋ ಲರ್ನರ್ಸ್ಗೆ ಅವಶ್ಯಕತೆ, ಆಡಿಯೋ ಲರ್ನರ್ಸ್ಗೆ ಒಬ್ಬ ಶಿಕ್ಷಕರು ಪ್ರಾಮಾಣಿಕವಾಗಿ ಮಾಡಬಹುದಾದಂಥ ಕಾರ್ಯತಂತ್ರಗಳು ಅನ್ನೋದನ್ನು ಈ ಸಂದರ್ಭದಲ್ಲಿ ನಾವು ನೋಡಿದ್ದೇವೆ. ಇನ್ನು ವಿಡಿಯೋ ಲರ್ನರ್ಸ್ಗೆ ಯಾವ ರೀತಿ ಸಪೋರ್ಟ್ ಮಾಡ್ಬೋದು, ಕೈನೆಸ್ಥೆಟಿಕ್ ಲರ್ನರ್ಸ್ಗೆ ಯಾವ ರೀತಿ ಸಪೋರ್ಟ್ ಮಾಡ್ಬೋದು ಅನ್ನೋದನ್ನು ನೆಕ್ಸ್ಟ್ ಸ್ಲೈಡನ್ನು ನೋಡೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.